ಯಾಕ್ಲೇ?
ಕದಾ ತೆಗಿವಾ ಕುಂತ ಬಾ, ಇಳಿದು ಬಾ.
ಬರ್ರಿ ಸರ್, ಹತ್ತು ಬರ್ರಿ.
ಹ್ಞೂ
ಕುಂತೀರಿ ಸರ?
ಹ್ಞೂ
ಇದು ಹೊಡೆದಿದ್ದ ಲಾಸ್ಟ್ ಟೈಮ್ ಮಗನ, ಇನ್ನೊಮ್ಮೆ ಏನಾರ ಹೊಡಿದಿ ಅಂದ್ರೆ ಮತ್ತೆ ಬ್ಯಾರೇನ ಆಕತ್ ನೋಡ.
ಹೊಡಿದಿಲ್ಲ ತಗೊಲ್ಲಿ, ಹೊಟ್ಟೆ ಹಾಕು. ಹಂಗೆದಕ್ ಮಾಡಾಕತ್ತೀನಿ? ನಮ್ಮ ಹುಡುಗ ಹೌದಿಲ್ಲ ನೀ?
ಹುಡುಗಾದ್ರ ಹೊಡೆದ್ ಬಿಡುದೇನ್ಲೇ, ಚುರು ಚುರು ಅನ್ನಕತ್ತದ.
ಇರ್ಲಿ ತಗೋ, ಸಂಭಾಳಿಸ್ಕೊ.
ತಾ ಹತ್ತು ರೂಪಾಯಿ ತಾ.
ಎದರ್ದ ರೊಕ್ಕ?
ಕದಾ ತೆಗ್ದಿದ್ದ
ಕದಾ ತೆಗ್ದಿದ್ದು ರೊಕ್ಕ ಕೊಡ್ಬೇಕಾ ನಿನಗೆ ಈಗ?
ಮತ್ತ ಅಲ್ಲಿ ಎಂತ ದೋಸ್ತಲೇ ನೀ?
ಏ ಗಾಡಿ ನಿಂದ್ರಿಸ್ಲೇ, ಇಳಿತಾ ನೀವ ರೊಕ್ಕ ಕೊಡ್ಬೇಕಂತೀವ್.
ಇಲ್ ತಗೋ ದೋಸ್ತ್, ದೋಸ್ತ್ ಹೊಡಿ ಹೊಡಿಲೆ ಹೊಡಿಲೆ, ನಿಂದ್ರಿಸಿ ಅಂದ್ರೆ ನಾಯಿ ಬಡ್ದಂಗ್ ಬಿಡ್ತೇನೆ ಮಗನ ನಿನಗ.
ಫ್ರೆಂಡ್ಸ್, ಇವತ್ತ ನಾವ್ ಏನ್ ಮಾಡಾಕತ್ತೀವಪ್ಪ ಅಂತಂದ್ರ, ಆ ಬಟ್ಟೆ ಬಟ್ಟೆ ಮುಕಳೆಪ್ಪ ಬಟ್ಟ ಚಟ್ ಪಟ್ಟ ಹೊಸ ರೆಸಿಪಿ ಮಾಡಾಕತ್ತೀವ್ರಿ.
ಬಟ್ ಮುಕಳೆಪ್ಪ ಬಟ್ ಚಟ ಪಟ್.
ಹೊಸ ರೆಸಿಪಿ ಏನಪ್ಪಾ ಅಂತಂದ್ರ ನಿಮಗೂ ಇಷ್ಟ ಇರ್ತೈತಿ, ಹೆಣ್ಮಕ್ಳಿಗಂದ್ರ ಭಾಳ ಇಷ್ಟ ಇರ್ತೈತಿ ರೀ, ಇದು ನಮಗೂ ಇಷ್ಟ ಐತಿ. ಅದ ಏನಪ್ಪಾ ಅಂತಂದ್ರ ಗೋಬಿ ಮಂಚೂರಿ.
ಏನ್ ಗೋಬಿ ಮಂಚೂರಿ
ಗೋಬಿ ಮಂಚೂರಿಗೆ ಏನೇನು ಐಟಮ್ ಬೇಕಲ್ಲ ಮಾರ್ಕೆಟಿಗೆ ಹೋಗಿ ತರುಣ್ ಬರ್ರಿ ಅದನ್ನು.
ಚೀಲ ಚೀಲ
ಚೀಲ. ಹಾಂ
ಹೆಂಗಂದಣ್ಣ? ಹ್ಞೂ ಕೊಡು, ಒಂದ ಕೊಡು ಸಾಕು.
ಹಾಂ ರೀ. ಹಾಂ, ಮನ್ಯಾಗ ಅದಾನ. ಮತ್ತೇನಿಲ್ಲ ರೀ. ಹಾಂ ರೀ. ಹಾಂ ರೀ.
ಹ್ಞೂ ಇಲ್ಲಿ ಏನಾರ ಸಾಮಾನು ಸಿಗ್ತಾವ ನೋಡ ಅದಾರು.
ಇಲ್ಲೇ ಒಳಗೆ ಹೋಗೋಣ ಬಾ. ಹೆಂಗ್ರಿ ಅಣ್ಣ ಇದು? ಇಪ್ಪತ್ತೈದು, ಇಪ್ಪತ್ತು ಇಪ್ಪತ್ತು ಮಾಡ್ರಿ ಇದು.
ಇದು ಇಪ್ಪತ್ತು ಮಾಡಿಕೊಡ್ರಿ.
ಅದು ಬೇಡ ಬೇಡ, ಇದು ತಗೋ.
ಒಂದ ಒಂದ ಬೇಡ,
ಅದು ಆಯ್ತು ತಗೋ. ಎರಡು ತೊಗೊಳಕತ್ತೇನಿ. ಹಾಂ, ಇದು ದೊಡ್ಡದು ಒಗಿ, ಇದು ಬ್ಯಾಡ, ಇದು ಬರೋಬ್ಬರಿ ಇಲ್ಲ ಅದು.
ಇನ್ನೂ ಎರಡು ತಗೋ.
ನಾಲ್ಕು ತಗೊಳುನು.
ಹಾಂ, ನಾಲ್ಕು ತಗೊಳನ್ ತಗೋ. ಅಲ್ಲಿ ನನಗೆ ಕನ್ಫ್ಯೂಸ್ ಇಡಾಕತ್ತೈತಿ ಇದು.
ಏನು
ಅದರಲ್ಲೇ ಮಾಡ್ತಾರಲ್ಲ.
ಅದರಲ್ಲಿ ನಾವು ಮಾಡ್ತಿದ್ರ ಅದು ಸಿಗುದು ಕಡಿಮೆ ಆಗೈತಿ ಮತ್ತು ತುಟ್ಟಿ ಆಗೈತಿ ಅದು.
ಹಾಂ, ಮತ್ತೆ ಇಲ್ಲಿ ಐತಲ್ಲ, ಇಲ್ಲಿ ತಗೊಂಬಿಡ.
ಅದಕ್ಕೆ ಇದರಲ್ಲೇ ಮಾಡಾಕತ್ತಾರ ಮಂದಿ. ಬ್ಯಾಡು, ಭಾಳ ತುಟ್ಟೈತಿ ಇದ. ನೋಡ್ಲಿ, ಐವತ್ತು ರೂಪಾಯಿ.
ಇದ್ರಿ ಹಂಗಾದ್ರೆ ಇದ ತಗೊಳನ್ ತಗೋ. ಹಾಂ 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 ಐವತ್ತು ರೂಪಾಯಿ ತಗೋರಿ.
ಹೌದಲ್ಲ, ಇದು ಈಡಾಕೈತಿ. ತಗೋರಣ್ಣ.
ಇರ್ಲಿ ತಗೋರಿ, ಬರ್ತೈತಿ.